ಎಷ್ಟು ಧೈರ್ಯ ಈಕಿಗೆ ಬೆಂಡ್ಲಿಗೆ, ನಮ್ಮ ಕುರ್ಚಿದ ಮೇಲೆ ಕುಂದಿರ್ತಾಳು. ನಮ್ಮ ಅತ್ತಿ ಕುರ್ಚಿ ಅದು, ನಮ್ಮ ಅತ್ತಿ ಹೋದ ಮೇಲೆ ನನ್ನ ಕುರ್ಚಿ ಆಗ್ಬೇಕು. ಈ ಬಿಡಾಡಿ ಬಂದು ಕುಂತಾಳಲ್ಲ, ಮಾಡ್ತಂತ ಈಕಿನ. ಅಲ್ಲಿ ಯಾರ ಕರೆಯಕತ್ತಾರ ನೋಡಿ ನೀನ್ ಹೊರಗ. ನನ್ನ ಕರೆಯಕತ್ತಾರ ಜಯಕ್ಕ? ಯಾರು? ಒಂದೇ ಮಾತು, ನನಗ ಜಯಕ್ಕ ಅನ್ನಕ್ ಹೋಗ್ಬೇಡ. ಅಕ್ಕ ಅಂದಿ ನನಗೆ ನೆತ್ತಿಗೆ ಏರ್ಬಿಡ್ತತಿ ಪಿತ್ತ. ಎರಡನೇದು ಯಾರು ಕರೆಯಕತ್ತಾರ ನನಗೇನು ಗೊತ್ತು, ಯಾರು ಕರೆಯಕತ್ತಾರ ಎದಕ್ಕೆ ಕರೆಯಕತ್ತಾರ ಅಂತೇಳಿ. ನೀನು 108 ವ್ಯವಹಾರ ಇರ್ತಾವು, ನನಗೇನು ಗೊತ್ತಾಗಬೇಕ? ಯಾರ ಕರೆಯಕತ್ತಾರ ನೋಡಲ್ಲ ಹೊರಗೆ ನಿಂತ್ಕೊಂಡು. ಅಲ್ಲ, ನನ್ನ ಯಾರು ಕರೀತಾರ? ಈ ಊರಾಗ ಯಾರು ನನಗೆ ಪರಿಚಯನ ಇಲ್ಲ, ನನ್ನ ಎದಕ್ ಕರೀತಾರ? ಯಾರು ಕರೀತಾರ? ನನಗೇನು ಗೊತ್ತಾ ಅದು? ನಾ ಎದಕ್ಕೆ ಕೇಳಕ್ ಹೋಗ್ಲಿ ಅವ್ರನ್ನ? ಎದಕ್ ಕರಿಯತ್ತೀರಿ, ಎಲ್ಲಿ ಕರಿಯಕತ್ತೀರಿ, ಏನ್ ವಿಷಯ ಎಂತ ಅಂತೇಳಿ ನಿನಗೆ ವರದಿ ಒಪ್ಪಿಸ್ಲೆ ಅವ್ರನ್ನ ಕೇಳ್ಕೊಂಬಂದು ಯಾರ ಕರಿಯಕತ್ತಾರ ನೋಡು, ನನಗೂ ಗೊತ್ತಿಲ್ಲ. ಈ ಊರಾಗ ಯಾರಪ್ಪ ನನ್ನ ಕರೆಯೋರು? ಆ ತಡಿಯಕ್ಕ ನೋಡ್ಕೊಂಡ್ ಬರ್ತೇನೆ. ಯಾರು ಕರ್ದೇ ಇಲ್ಲಕಿನ್ ಸುಳ್ಳ ಹೇಳಿನಿಕಿಗೆ. ಈ ಕುರ್ಚೆ ಬಿಡಂದಿದ್ರ ಬಿಡ್ತಿದ್ಲೇನ ಆಕಿ ಬೆಂಡ್ಲಿ? ಆಕೆಲ್ ಬಿಡ್ಬೇಕು. ಅದಕ್ಕೆ ಸುಳ್ಳ ಯಾರ ಕರಿಯಕತ್ತಾರ ಅಂತ ಹೇಳಿನಿ. ಆಕೆ ಹೋಗಿದ್ದ ಗ್ಯಾಪ್ನಾಗ ಹತ್ತಿ ಕುಂತ್ನಿ. ಬಂದು ಕುರ್ಚೆ ಕೇಳಿ ಮಾಡ್ತಾನಕಿನ. ಅಲ್ಲ ಜಯಕ್ಕ, ಯಾರು ಇಲ್ಲೇ ಇಲ್ಲಲ್ಲೇ, ಯಾರು ಕರ್ದೇ ಇಲ್ಲ ನನ್ನ. ಹೋಗಿ ನೋಡಿದ್ರು ಒಬ್ರು ಇಲ್ಲ. ಹೌದಾ? ಯಾರ ಕರ್ದಂಗಾತು. ಹೋಲ್ ಬಿಡು, ನನಗೂ ಗೊತ್ತಿದ್ದಿದ್ದಿಲ್ಲ. ಏನ ಏನ ಹೋಗು. ಇದು ಮೋಸ ಜಯಕ್ಕ, ಯಾರ ಕರ್ಯಾಕತ್ತಾರ ಅಂತೇಳಿ ಸುಳ್ಳು ಹೇಳಿ ನಾ ಹೊರಗೆ ಹೋಗುವಂಗ್ ಮಾಡಿ ನಾ ಕುಂತಿದ್ ಕುರ್ಚಿ ಇಸ್ಕೊಂಡೆನ. ನನಗ ಹೇಳ್ಬೇಕಿಲ್ಲ, ನಾನ ಬಿಟ್ಕೊಡ್ತಿದ್ನಿ. ಏ ಮಿಟಕ್ಲಾಡಿ, ನೀ ಏನ್ ಬಿಟ್ಟು ಕೊಡದ? ನನ್ನ ಮನ್ಯಾಗಿನ ಕುರ್ಚೆ ನನ್ನ ಕುರ್ಚೆ ಇದು, ನೀ ಯಾವಕ್ಕೆ ಬಿಟ್ಟು ಕೊಡಾಕ? ನಿನ್ ಯಾಕೆ ಕೇಳ್ಬೇಕು ನಾನು? ನಂದಿದು ಯಾಕಂತ ನಾನು. ಬಂದಿ ಬಾ, ಬಾ ದಿನಕ್ಕೆ ಬಂದಿ ಕುರ್ಚೆ ಕೇಳ್ಬೇಕಂತಕಿನ. ನಾನು ಕುರ್ಚೆ ಮೇಲೆ ಕುಂತೀವಾ ಬಿಟ್ಟು ಕೊಡನ್ಬೇಕಂತ ಈಕಿ ಬಿಟ್ಟು ಕೊಡ್ತಿದ್ಲಂತ. ಅಯ್ಯಯ್ಯ ಬೇಂಡ್ಲಿ, ನಿನ್ ಯಾಕೆ ಕೇಳ್ಬೇಕಲ್ಲೇ ನಾನು? ನಂದಿದ ಕುರ್ಚೆ ಇದು, ನಮ್ಮ ಅತ್ತಿರ ಮಠ ನಮ್ಮ ಅತ್ತಿ ಕುಂದಿರ್ತಾಳೆ, ನಮ್ಮ ಅತ್ತಿ ಸತ್ತಿನ ನಾ ಕುಂದಿರ್ಬೇಕು. ಅದು ನಡ್ಕೊಂಡು ಬಂದೈತಿ. ಅವಾಗಿನಿಂದನು ಅತ್ತಿ ನಂತರ ಸೊಸಿ ಅಂತೇಳಿ. ನೀ ಯಾವಕ್ಕೆ ನಡಕ್ ಬಂದು ಕುರ್ಚದ ಮೇಲೆ ಕುಂದ್ರಕಿ? ಇಲ್ಲಿ ನೋಡಿಲೆ, ನೀನು ನಡಬರ್ಕ ಬಂದಿ, ಹೆಂಗ ಬಂದಿಯಲ್ಲ ಹಂಗ ನಡಬರ್ಕ ಹೊಕ್ಕಿ ನೀನು. ಈ ಮನ್ಯಾಗೇನು ಫಿಕ್ಸ್ ಆಗಿ ಇರಾಕ್ ಬಂದಿಲ್ಲ ನೀನು. ನೀನು ಇರಾಕು ಬಿಡುದಿಲ್ಲ ನಾನು. ನಾಟಕ ಮಾಡಾಕ ಬೇಡ, ತನ್ನಗ ಇದ್ದು ಬಿಡ್ಬೇಕು, ಜಗ ಖಾಲಿ ಮಾಡಿಬಿಡ್ಬೇಕು. ಕೇಳ್ಬೇಕಿತ್ತಂತಿಕಿನ ಈಕಿ ಬಿಟ್ಟು ಕೊಡ್ತಿದ್ಲಂತ. ನಿಂದ ಮಾಡಿಯನ ಇದನ್ನ ಬಿಟ್ಟು ಕೊಡಾಕ? ನೀ ಯಾವಕ್ಕೆ ನನಗ್ ಬಿಟ್ಟು ಕೊಡಾಕ? ನಂದಿದು, ನಾನು ಇನ್ನ ಯಾರಿಗೂ ಬಿಟ್ಟು ಕೊಟ್ಟಿಲ್ಲ, ಕೊಡುದನು ಇಲ್ಲ. ನೋಡ್ತಿರು ನೋಡ್ತಿರು, ನಿನಗೊಂದು ಗತಿ ಕಾಣಿಸ್ತಾನಿ, ಅದು ಟೇಮ್ ಬರ್ತತಿ. ಮೋಸ ಅಂತ ಮೋಸ ಎಲ್ಲ ಸಮೋಸ ಕೊಡ್ತಾನ ಬಾ ನಿನಗ್ ತಿನ್ನಾಕ ಸಮೋಸ ತಿನ್ನೋಂತೆ. ಬೆಂಡ್ಲಿ ಊರ್ ಬೆಂಡ್ಲಿ ಮಿಟಕಲಾಡಿ, ತನ್ನಗ ಬಾಯಿ ಮುಚ್ಕೊಂಡಿದ್ದಿ ಉಳ್ಕೋತೀನಿ, ಇಲ್ಲ ಅಂದ್ರೆ ನನ್ನ ಕೈಯಾಗ ಏನಕ್ಕಿ ಮತ್ತೆ ನೀನು ಈಗ ಹೇಳಕತ್ತಾನ ನಿನಗ. ಎಲ್ಲ ಮೋಸ. ಬರ್ಲಿ ಬೇಬಿ, ಹೇಳ್ತೇನೆ ನಾನು. ಏ ಬಾರ ಇಲ್ಲ ಮಿಟಕ್ಲಾಡಿ ಬಾಯ್ಲೆ, ಯಾವ ನಿಮ್ದು ಅತಿ ಬೇಬಿನ ಗೋಬಿನ ಗೋಬಿ ಮರಿಯಕಿನ ಹೇಳಕೋಗ. ನನ್ನೇನ್ ಮಾಡ್ತಾನ ಅವ? ನಿನ್ನ ಮನ್ಯಾಗ ಇಟ್ಕೊಂಡಿದ್ದ ಹೆಚ್ಚಿಂದ ನಾನು ನಿನ್ನ ಕಳಿಸ್ತಾನ. ನಿನ್ನ ಕಳಿಸಿ ಆಮೇಲೆ ಬೇಬಿ ಗೋಬಿನ ಹೊರಗೆ ಹಾಕ್ತಾನ. ಅದನ್ನ ಎಲ್ಲಿ ಹೊಕ್ಕತ್ತೆ ನೋಡ್ತಾನೆ. ಏನಾತ ಜಯಕ್ಕ, ಎದಕ್ ಒದ್ರಾಕತ್ತಿ ಹಂಗ? ಯಾಕಲೇ ನಿರ್ಮಿ, ನಾಯಿಗತೆ ಕಾಣ್ತಾನೆ ನಿನಗ? ಎದಕ್ ಒದ್ರಾಕತ್ತಿ ಅಂತ ಕೇಳ್ತಿಯಲ್ಲ? ಅಯ್ಯೋ ದೇವ್ರೇ, ನೀನೇವ ಮಾತಾಡ್ಸಿರ್ ಸಾಕು ಅಡ್ರಕ್ಕಂತ ಬಂದ ಬಿಡ್ತಿಯಲ್ಲ. ಅಲ್ಲ, ಎದಕ್ ಬಾಯ್ ಮಾಡಾಕತ್ತಿ ಅಂತ ಕೇಳಾಕ ಹೋಗಿ ಹಿಂಗ್ ಕೇಳಿನಿ. ಮತ್ತೆ ಎದಕ್ ಬಾಯ್ ಮಾಡಾಕತ್ತಿ ಅಂತ ಕೇಳು. ಒದ್ರಾಕತ್ತಿ ಅಂದ್ರ ಮತ್ತೆ ನಾಯಿ ಒದರ್ದಂಗ ಅನಿಸ್ತದಿಲ್ಲ ಅನ್ನೋದು. ಮತ್ತೆ ಎದಕ್ ಒದರ್ಲಿ? ಅದಾವಲ್ಲ ನನ್ನ ಜೀವ ತಿಂದ ಜೀರಿಗೆ ಯಾಕೆ ಜೋಡಾಗ್ಯಾವು. ಆ ಬಂಡ್ಲಿ ಗಂಡ ತಂದಿಟ್ಟಾನಲ್ಲಿಕಿರಿ ಬೆಂಡ್ಲಿನ ಮಿಟಕ್ಲಾಡಿನ ಪಿಸರಿನ. ಆಕಿಗೆ ಒದರಾಡಕತ್ತಿದ್ನಿ.
ಪಾಪ ಜಯಕ್ಕ, ಇಟ್ಟು ದಿನ ಒಂಥರ ಆದ್ರೆ ಈಗ ಒಂಥರ ಆಗೈತೆ ನೋಡಿ ನಿನ್ನ ಬಾಳೆ. ಇಟ್ಟು ದಿನ ನಿಮ್ಮ ಅತ್ತಿ ಕೂಡ ಒದ್ರಾಡ್ಕೊಂತ ಹಂಗ ಜಗಳ ಮಾಡ್ತಿದ್ವಿ ಒಂದ್ ಎಳತಿ, ನಿಮ್ಮ ಅತ್ತೆ ತನಗ ಆತಂದ್ರ ಈ ಬ್ಯಾಂಡ್ಲಿನ ತಂದು ಜೋಡ್ ಮಾಡಿದ್ ನೋಡಿ ನಿನ್ನ ಬಾಂಡ್ಲಿ ಗಂಡ. ಒಟ್ಟ ನಿನ್ನ ನೆಮ್ಮದಿಯಿಂದ ಇರಾಕ ಬಿಡುದಿಲ್ಲ ನೋಡಿ ನಿನ್ನ ಬಾಂಡ್ಲಿ ಗಂಡ. ಏನಂತ ಕಟ್ಕೊಂಡಿ ಅವನು? ಏನ್ ಮಾಡುದ, ಎಲ್ಲಾರು ಮದ್ವೆ ಆಕಾರಂತ ನಾನು ಆಗೇನಿ. ಇಂಥವ್ ಜೋಡಾಗ್ಯಾನ ನನಗೆ. ಏನ್ ಮಾಡುದು, ಎಲ್ಲ ಹಣೆ ಬರ, ಏನು ಮಾಡಕ ಆಗುದಿಲ್ಲ. ಆದ್ರೂ ಜಯಕ್ಕ ಹಿಂಗಾಬಾರ್ದಿತ್ ಬಿಡು ನಿನಗೆ. ಹೆಂಗಿದ್ದಕ್ಕೆ ಹೆಂಗಾಗ್ಬಿಟ್ಟೆ ಜಯಕ್ಕ ನೀನು, ಛೇ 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 ಛೇ, ನೋಡಕ್ ಆಗುದಿಲ್ಲ ನೋಡು. ಲೇ ನಿರ್ಮಿ, ನನಗಾಗ್ಲದ ಮಾತಂದ್ರೆ ಇದೊಂದ ನೋಡು. ಹೆಂಗಿದ್ದಕ್ಕೆ ಹೆಂಗಾದಿ ಹೆಂಗಿದ್ದಕ್ಕೆ ಹೆಂಗಾದಿ ಅನ್ನಕ ಬೇಡ ನನಗೆ. ನನಗೇನಾಗೈತ್ಲೇ, ಏನೂ ಆಗಿಲ್ಲ ನನಗೆ. ಈ ಮಿಟಕ್ಲಾಡಿನ ಹೆಂಗ್ ಹೊರಗೆ ಹಾಕ್ಬೇಕು ಅನ್ನೋದು ನನಗೆ ಗೊತ್ತೈತಿ, ಯೋಚನೆ ಮಾಡಾಕತ್ತನಿ. ಆದ್ರೆ ನೀವು ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ಹೆಂಗಿದ್ದಕ್ಕೆ ಹೆಂಗಾದಿ ಹೆಂಗಿದ್ದಕ್ಕೆ ಹೆಂಗಾದಿ ಅಂತ ಹೊಟ್ಟೆ ಉರಿಸ್ಬ್ಯಾಡ್ಲಿ. ನನ್ನ ಎದೆಯಾಗ ಕಲ್ಲು ಕಲ್ಲೈತಿ, ಎದೆಯಾಗ ಕಲ್ಲಿದ್ದಕ್ಕೆ ಎದೆಲ್ಲ ಅಂಟುದೇ ಇಲ್ಲ. ಏನು ಬರ್ತೈತಿ ಬರ್ಲಿ ಅಂತೇಳಿ ನಾ ಧೈರ್ಯ ಮಾಡಿ ಕುಂತನಿ. ನೀ ಒಬ್ಬಾಕಿ ಒಳ್ಳೆ ಮಳ್ಳೆ ಬಂದ್ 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 ಹೆಂಗಿದ್ದಕ್ಕೆ ಹೆಂಗಾದಿ ಹೆಂಗಿದ್ದಕ್ಕೆ ಹೆಂಗಾದಿ ಅಂತಿ, ಹೆಂಗಾಗ್ಬಾರ್ದು ನನಗೆ. ನೀ ಏನ್ ನನಗ ಸಮಾಧಾನ ಮಾಡಾಕ ಆ ಮಾತು ಹೇಳ್ತೀವೇನ, ಇನ್ನಟ್ ಹೊಟ್ಟಿ ಉರ್ಸಾಕ ಆ ಮಾತು ಹೇಳ್ತೀಯ ಗೊತ್ತಾಗಲ್ದು. ಒಟ್ಟ ಹೆಂಗಿದ್ದಕ್ಕೆ ಹೆಂಗಾದಿ ಹೆಂಗಿದ್ದಕ್ಕೆ ಹೆಂಗಾದಿ ಅಂದು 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 ನನ್ನ ಮಾನಸಿಕ ಮಾಡಕತ್ತಿ ನೋಡಿ ನೀನು. ಅಯ್ಯೋ ದೇವ್ರಿ, ನೋಡಿದನ ಗಿರ್ಜಕ್ಕ, ಕೇಳಿದನ ಗಿರ್ಜಕ್ಕ, ಹೆಂಗಂತ ನೋಡಿ ಜಯಕ್ಕ. ಅಲ್ಲ ಪಾಪ ಅಂತೇಳಿ ಸಮಾಧಾನ ಹೇಳಾಕಂದ್ರ ಏನ ಒಂದು ಮಾತು ಸಮಾಧಾನದ ಮಾತು ಮಾತಾಡ್ರ ಹೆಂಗ ಮಾತಾಡ್ತಾಳ ನೋಡ ಗಿರ್ಜಕ್ಕ ಜಯಕ್ಕ. ಮತ್ತಿನ್ನೇನಾಗಿರ್ಜಕ್ಕ, ನೀನೇ ಯೋಚನೆ ಮಾಡು. ಒಳ್ಳೆ ಮಳೆ ಬರ್ತಾಳು, ಹೆಂಗಿದ್ದಕ್ಕೆ ಹೆಂಗಾದೆ ಜಯಕ್ಕ ಹೆಂಗಿದ್ದಕ್ಕೆ ಹೆಂಗಾದೆ ಜಯಕ್ಕ ಅಂತಾಳು. ನನಗದು ಅಸಹ್ಯ ಮಾಡ್ದಂಗ ಆಗುದಿಲ್ಲ ಗಿರ್ಜಕ್ಕ, ನೀನೇ ಹೇಳಂಗಾರ. ನೋಡುವ ಗಿರ್ಜಕ್ಕ, ನೀನು ಇಲ್ಲೇ ಅದಿ, ನಿನ್ನ ಮುಂದೆ ಅಂದಿಲ್ಲ ನಾನು. ಅಲ್ಲೇ ನನಗೆ ಹೊಟ್ಯಾಗ ಸಂಕಟ ಐತಿ, ಪಾಪ ನಮ್ ಜಯಕ್ಕ ಈ ಪಾಡ್ ಬರಬಾರ್ದಿತ್ತು ಅಂತೇಳಿ ಆ ಹೊಟ್ಯಾನ ಸಂಕಟಾನ ಬಾಯಿ ಮಾತ್ನ್ಯಾಗ ಅನ್ಯಾನು. ನನಗೂ ಸಂಕಟಕತೇವ ಪಾಪ ಜಯಕ್ಕನ್ ನೋಡಿದ್ರ. ಅದಕ್ಕೇನೋ ಒಂದು ಮಾತು ಹೆಂಗಿದ್ದಕ್ಕೆ ಹೆಂಗಾಗ್ಬಿಟ್ಲು ನಮ್ಮ ಜಯಕ್ಕ ಅಂತೇಳಿ ಒಂದು ಮಾತು ಅಂದಿದ್ದಕ್ಕೆ ಹೆಂಗ್ ತಿಳ್ಕೊತಾಳ ನೋಡಕಿ. ಹಿಂಗ ತಪ್ಪು ತಿಳ್ಕೊಂಡ್ರಿ ಏನ್ ಮಾಡ್ಬೇಕು ನಾನು? ಅಲ್ಲ ಗಿರ್ಜಕ್ಕ, ಈಕಿ ತಪ್ಪು ತಿಳ್ಕೊಂಗ ಮಾತಾಡ್ತಾಳ, ಮತ್ತೆ ತಪ್ಪು ತಿಳ್ಕೊಂಗ ಮಾತಾಡಿ ಒಪ್ಪ ತಿಳ್ಕೊ ಅಂದ್ರೆ ಹೆಂಗ್ ಒಪ್ಪ ತಿಳ್ಕೊಬೇಕು ನಾನು? ತಪ್ಪು ತಿಳ್ಕೊ ಅಂತ ಮಾತು ಮತ್ತೆ ತಪ್ಪು ತಿಳ್ಕೊಬೇಕಿಲ್ಲ, ನೀನೇ ಹೇಳ್ ಗಿರ್ಜಕ್ಕ. ಅಯ್ಯೋ ದೇವ್ರಿ, ಹೆಂಗಿದ್ದಕ್ಕೆ ಹೆಂಗಾದೆ ಜಯಕ್ಕ ಅಂದ್ರ ತಪ್ಪು ತಿಳ್ಕೊಂತ ಮಾತಾದು, ಅದ್ರಾಗೇನ್ ತಪ್ಪೈತೆ ತಪ್ಪು ತಿಳ್ಕೊಳಕ ಗಿರ್ಜಕ್ಕ? ಒಳ್ಳೆ ಮಳೆ ಒಳ್ಳೆ ಮಳೆ ಸುತ್ತಿ ಬೆಳೆಸಿ ಸುತ್ತಿ ಬೆಳೆಸಿ ಹೆಂಗಿದ್ದಕ್ಕೆ ಹೆಂಗಾದಿ ಹೆಂಗಿದ್ದಕ್ಕೆ ಹೆಂಗಾದಿ ಅನ್ನೋದಕ್ಕ ನೋಡು ಹೆಂಗಿದ್ದಿ ನೀನು, ಹೆಂಗಾಗ್ಬಿಡ್ತು, ಹಿಂಗಾಗ್ಬೇಕು ನಿನಗಂತೇಳಿ ಅನಗಿಸಿ ಮಾತಾಡ್ದಂಗ ಆಗುದಿಲ್ಲ ಗಿರ್ಜಕ್ಕ. ಅದು ನಿನಗೆ ಹಂಗಂದ್ರ ನಿನಗೂ ಹಂಗ ಅನ್ಸುದಿಲ್ಲ, ಯಾರಿಗಂದ್ರು ಹಂಗ ಅನ್ಸತ್ತಿಲ್ಲ ಗಿರ್ಜಕ್ಕ. ನಾ ಏನ್ ತಪ್ಪು ತಿಳ್ಕೊಂಡ ನೀನೇ ಹೇಳುವ. ನೋಡು ನೋಡಿ ಹೆಂಗ ಮಾತಾಡ್ತಾಳ ನೋಡು ಜಯಕ್ಕ, ಏನ್ ಮಾಡಿದ್ರು ಅಟ್ಟ ಬಿಡು, ನಾ ಇಟ್ಟೆಲ್ಲ ಮರತನಿ ಜಯಕ್ಕ ಹಂಗಾ ಬರ್ದಿತ್ತು ಹಂಗಾ ಬರ್ದಿತ್ತು ಅಂತೇಳಿ. ನೋಡು ಜಯಕ್ಕ ನನ್ನ ಬಗ್ಗೆ ಇಟ್ಟೆಲ್ಲ ತಿಳ್ಕೊಂಡಾಳು. ಏನ್ ಬಿಡ ಗಿರ್ಜಕ್ಕ, ಹಿಂಗಾಗೆ ನೋಡು ನನಗೆ ಯಾರಿಗೂ ಚಲೋದ್ ಮಾಡ್ಬಾರ್ದು ಅನ್ಸುದು. ಹೆಂಗ್ ತಿಳ್ಕೊತೀಯ ಜಯಕ್ಕ?
ನೀ ಹೆಂಗ್ ಮಾತಾಡ್ತಿಲ್ಲ?
ಏ ಸ್ಟಾಪ್ ಜಯಕ್ಕ, ನೀನು ಬಂದ್ ಮಾಡ. ನಿರ್ಮಲಾ ನೀನು ಬಂದ್ ಮಾಡ. ಏನ್ ಮಾತಾಡಕತ್ತೀರಿ ನೀವ್ರು? ಹಂಗ ರೈಲ್ ರೈಲ್ ಹೋದಂಗ ಆಗಕತ್ತೈತಿ ಮಾತು. ಈಕೆ ಒಂದಂತಾಳು, ನೀ ಒಂದಂತಿ, ನೀ ಒಂದಂತಿ, ಈಕೆ ಒಂದಂತಾಳು, ಕೇಳಕ್ ಆಗವಲ್ ನೋಡ್ ನನಗ. ಇಲ್ಲಿ ನಾವ್ ಎದಕ್ ಬಂದೇವಿ, ಏನ್ ಮಾಡಾಕತ್ತೇವಿ, ಎದಕ್ ಎದಕ್ ಮಾತಾಡಕತ್ತೀರಿ ನೀವು? ಮತ್ತೆ ಬಂದ್ ಮಾಡ್ರಿ ಇಬ್ರು. ನಾವು ಮೂರು ಮಂದಿ ಒಟ್ಟಾಗಿ ಆ ಮಿಟಕ್ಲಾಡಿನ ಓಡಿಸ್ಬೇಕಂತ ಪಿಲ್ಯಾನ್ ಮಾಡಿದ್ರಾತಂತೇಳಿ ಬಂದ್ರ ಇಲ್ಲಿ ನೋಡಿದ್ರ ನೀವ ಇಬ್ರು ಕೂಡ ಜಗಳ ಮಾಡಕತ್ತೀರಲ್ಲ. ಇನ್ ಆಕಿನೇನ್ ಓಡಿಸೋದು, ನೀವ ಹೊಡೆದಾಡ್ಕೊಂತ ನಿಂತು ಬಿಡ್ರಿ, ನಾನು ನೋಡ್ಕೊಂತ ನಿಂತು ಬಿಡ್ತಾನಿ. ಹಾ ಚಲೋ ಮಾಡ್ರಿ ಹೊಡೆದಾಟ. ತಡ್ರಿ ತಡ್ರಿ, ಆಕಿನೊಬ್ಬಕಿನ್ ಕರಿತೇನಿ, ಬಾಂಡ್ಲಿ ಗಂಡನ್ ಸೆಟಪ್ನ. ಹಾ ಇಬ್ರು ಕೂಡ ನೋಡ್ಕೊಂತ ನಿಂದಿರ್ತೇವಿ, ನೀವಿಬ್ರು ಹೊಡೆದಾಡ್ರಿ.
ಅಯ್ಯೋ ಇಲ್ ಬಿಡ ಗಿರ್ಜಕ್ಕ, ಹೋಲ್ ಬಿಡು, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನಾವೇನ್ ಜಗಳ ಮಾಡತ್ತಿಲ್ಲ. ಅದು ಆ ಮಿಟಕ್ ಲೇಡಿ ಸಂಬಂಧ ನನಗೆ ಪಿತ್ತ ನೆತ್ತಿಗೆ ಏರ್ಬಿಟ್ಟಿತ್ತು, ಜಗ್ಗು ಸಿಟ್ಟು ಬಂದಿತ್ತು. ಅದ್ರಾಗ ಆಕಿ ನಿರ್ಮಿ ಏನೋ ಒಂದ್ ಅಂದ್ಬಿಟ್ಲ, ಅದಕ್ಕೆ ತಲಿ ಕೆಟ್ಟು ಹಂಗೆಲ್ಲ ಮಾತಾಡ್ಬಿಟ್ನಿ. ಹೋಲ್ ಬಿಡು. ನಿರ್ಮಿ ಶಾರಿಲೇ. ಅಯ್ಯೋ ಹೋಲ್ ಬಿಡ ಜಯಕ್ಕ, ನೀ ಯಾಕೆ ಶಾರಿ ಕೇತಿ? ನಂದು ಶಾರಿ ತಗೋ, ನಾನು ಹಂಗ ಅನ್ಬಾರ್ದಿತ್ತ ಅಂದ್ಬಿಟ್ನಿ. ಇನ್ನೇ ಮನದಲ್ ತಗೋ, ಏನ ಬಾಯ್ ಮತ್ತಿಗನ್ನಿ ಅದನ್ನೆಲ್ಲ ಹೊಟ್ಟೆ ಹಾಕೋಬೇಡ, ಮರತ್ ಬಿಟ್ಬಿಡು ಅದನ್ನ. ಅದು ಬಿಡು. ಅಂದಂಗೆ ಎದಕ್ ಬಾಯ್ ಮಾಡಕತ್ತಿದ್ದಿ? ಏನ್ ಮಾಡಿದ್ಲಕ್ಕಿ ಮಿಟಕ್ಲಾಡಿ? ಏನೋ ಒದರಾಕತ್ತಿದ್ದಿಲ್ಲಕಿನ್, ಬೇಯಾಕತ್ತಿದ್ದಕಿಗೆ. ಮತ್ತಿನ್ನೇನ, ಈ ಕುರ್ಚದ ಮೇಲೆ ಬಂದ್ ಕುಂತಾಳು. ಇದು ಕುರ್ಚಿ ನಮ್ಮ ಅತ್ತಿದು, ನಮ್ಮ ಅತ್ತಿ ಸತ್ತ ಮೇಲೆ ನಂದು, ಹೌದಿಲ್ಲ? ಅತ್ತಿ ಹೋದ್ಮೇಲೆ ಸೊಸಿಗೆ ಬರ್ತತಿ. ಈಕೆ ಯಾವೇಕೆ ಯಾ ಸೀಮೆಯಿಂದ ಬಂದಾಳಿಕಿ ಮಿಟಕ್ಲಾಡಿ ಬಂದು ಕುರ್ಚದ ಮೇಲೆ ಕುಂತಾಳ ಆರಾಮ. ಅದಕ್ಕೆ ಬೇದಾಡಕತ್ತಿದ್ನಿ. ಏ ಹೌದು ಹೌದು, ಹಿಂಗೆಲ್ಲ ಬಿಟ್ಕೊಡ್ಬಾರ್ದು ಬಿಡು. ಈ ಕುರ್ಚದ ಮೇಲೆ ಕುಂತಾಳು, ನಾಳೆ ಮನಿನ ನಂದಂತಾಳು. ನೀ ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು. ನಿಮ್ಮ ಅತ್ತಿ ಹೋದ್ಮೇಲೆ ಎಲ್ಲ ಮನಿ ಎಲ್ಲ ನಿಂದ ನಿಂದ ಹಿರತನ್ ನಡಿಬೇಕು. ಚಲೋ ಮಾಡಿನಿ ಹಂಗ ಮಾಡಕಿಗೆ. ಕುಂದ್ರ ಕುಂದ್ರ, ಕುರ್ಚದ ಮೇಲೆ ಕುಂದ್ರ, ನೀ ಬಿಡಾಕ ಬೇಡ ಇದನ್ ಕುರ್ಚೆ, ಕುಂದ್ರ. ಓಹೋ ಸಿಂಹ ಜಯಕ್ಕ ಸಿಂಹ, ಗುಡುಗುಡುಗಿನಲು ಗುಡುಗುಡುದೆ ಆರ್ಭಟಿಸಿದೆ ಸಿಂಹ ಜಯಕ್ಕ ಸಿಂಹ, ಈ ಕುರ್ಚಿ ಮೇಲೆ ಕುಂತಿದೆ ಸಿಂಹ ಜಯಕ್ಕ ಸಿಂಹ. ಹೆಜ್ಜೆಜ್ಜೆಗೂ ಕಾಟ ಕೊಟ್ಟು ಆ ಜಾಜಿನ ಓಡಿಸ್ಬೇಕು ಸಿಂಹ ಜಯಕ್ಕ ಸಿಂಹ. ಓ ಕುರ್ಚಿ ಮೇಲೆ ಕುಂತಿದೆ ಸಿಂಹ ಜಯಕ್ಕ ಸಿಂಹ, ಸಿಂಹಾದ್ರಿಯ ಸಿಂಹ. ಇದೇನ ನಿರ್ಮಿ ನಿನ್ ಹಾಡು ಎಲ್ಲಿಂದ ಎಲ್ಲಿಗೆ ಲಿಂಕ್ ಇದು? ತಾಳಿಲ್ಲ ತಂತಿಲ್ಲ, ಏನ್ ಬರ್ತದ ಅದನ್ನ ಹಾಡ್ಬಿಡುದನ್ನ ಬಾಯಿಗೆ? <laughs> ಅದು ವಿಷ್ಣುವರ್ಧನ್ ಸರ್ ಅದಾರಲ್ಲ, ಅವರು ಒಂದ್ ಪಿಕ್ಚರ್ನ್ಯಾಗ ಹಿಂಗ ಕಾಲಿಗೆ ಹಿಂಗ್ ಶಡ್ಡು ಹೊಡೆದ್ ಗುಟ್ಲೆ ಅದು ಕುರ್ಚಿ ಓಡ್ ಬರ್ತತಲ್ಲ ಜಾರ್ಕೊಂಡು, ಅದು ನೆನಪಾತು. ಈ ಕುರ್ಚಿನ ನಮ್ಮ ಜಯಕ್ಕ ಹಂಗ ಮಾಡ್ತತಂತೇಳಿ ನಾನು ಕಲ್ಪನೆ ಮಾಡ್ಕೊಂಡು ವಿಷ್ಣುವರ್ಧನ್ ಸರ್ ಹಾಡು ಹಾಡ್ಬಿಟ್ಟೆ. ಯಾಕ ಚಂದಿಲ್ಲನ? ಎಂತ ಚಂದ ಐತಿ, ಎಷ್ಟು ಚಂದ ಹಾಡೇನಿ. ಮಸ್ತ್ ಐತಿ, ಮಸ್ತ್ ಮಸ್ತ್ ಐತಿ. ನೀನು ನಿನ್ ಹಾಡು, ನೀ ಹಾಡಿದ್ದೆಲ್ಲ ಹಾಡು, ನೀ ಹಾಡಿದ್ದೆಲ್ಲ ಚಂದ ಇರ್ತೈತಿ. ಚಂದ ಐತಿ ತಗೋರ್ವ. ಯಾ ನೀ ಒಬ್ಬಾಕಿ ಕಲೆಗೆ ಬೆಲೆನೇ ಇಲ್ಲ ನೋಡು, ಬೆಲೆನ ಕೊಡುದಿಲ್ಲ. ಅದು ನಿಮಗ ಹೊಟ್ಟಿ ಉರಿ. ನಿಮ್ಮ ಗುಂಪಿನ್ಯಾಗ ನಾ ಒಬ್ಬಾಕಿ ದೊಡ್ಡ ಸಿಂಗರ್ ಆಗಕಿ ಅದನ್ನಂತೇಳಿ ನನ್ನ ದನಿ ಚಂದ ಇರೋದಕ್ಕೆ ನಿಮಗ ಕೇಳಕ್ ಆಗುದಿಲ್ಲ. ಯಾಕಂದ್ರ ನಿಮ್ಮ ದನಿ ಚಂದ ಇಲ್ಲಲ್ಲ, ಅದಕ್ಕೆ ಹಂಗ ಮಾಡ್ತೀರಿ. ನನಗೆ ಗೊತ್ತೈತಿ. ನಾನು ಒಂದು ದಿನ ಮುಂದೆ ಹೊಕ್ಕನಿ, ಹಾಡು ಹಾಡ್ತೀನಿ, ದೊಡ್ಡದೊಂದು ಸ್ಟೇಜು ಸಿಕ್ಕ ಸಿಗ್ತೈತಿ ನನಗ. ಅವಾಗ ಅವಾಗ ಹೇಳ್ತೇನೆ ನಿಮಗ. ಏನ್ ಹೇಳ್ತೀವ? ನಾ ಚಂದಾಗಿ ಹಾಡಾಡಿ ಫುಲ್ ಫೇಮಸ್ ಆಗಿ ನನ್ನ ಅಲ್ಲಿ ಇದ್ರ ಮೇಲೆ ಕರೀತಲ್ಲ ಸ್ಟೇಜ್ ಮ್ಯಾಲ ನನ್ನ ಸನ್ಮಾನ ಮಾಡಾಕ, ಅವಾಗ ನಿಮ್ಮನ್ನ ನೆನೆಸ್ಕೊಂಡ ನೆನೆಸ್ಕೊತೇನೆ ನೋಡು. ಹೇಳೇ ಹೋತನಿ ಏನಂತಂದ್ರ, ನಾನು ಹಿಂಗ ನನ್ನ ಗೆಳತಿಯರ ಗುಂಪಿನಾಗಿದ್ದಾಗ ಹಾಡ್ತಿದ್ನಿ, ಅವಾಗ ಒಬ್ಬಾಕಿ ಯಾವಕಿ ನನಗೆ ಪ್ರೋತ್ಸಾಹ ಕೊಟ್ಟಿಲ್ಲ, ಒಂದೀಟು ಚಂದ ತಂದಿಲ್ಲ. ಅವ್ರ ಹಂಗ ತುಳಿದಕ್ಕ ನಾನು ಛಲ ತೊಟ್ಟು ಇಟ್ಟು ದೊಡ್ಡ ಸಿಂಗರ್ ಆಗೇನಿ. ಇಟ್ಟು ಬೆಳೆಯಾಕೆಲ್ಲ ಅವ್ರ ಮಾತುಗಳ ಕಾರಣ ನನಗಂತೇಳಿ ಅವಾಗ ಹೇಳ್ತೇನೆ ನಿಮಗೆ, ಚಂದಾಗಿ ಹೇಳ್ತೇನೆ. ಕನಸ್ ಕಾಣುವ, ಕನಸ್ನ್ಯಾಗ ಹೇಳುಂತೆ. ಕನಸು ಯಾಕ ಗಿರ್ಜಕ್ಕ, ಖರೆ ಖರೆಗೂ ಮಾಡಿ ತೋರಿಸ್ತಾನೆ ಇದನ್ನ. ಒಂದಲ್ಲ ಒಂದ ದಿನ ನಾ ಮುಂದೆ ಹೋಗಿ ಹೊಕ್ಕನಿ ನಿಮಗಿಂತ. ನೋಡ್ತಿರ್ಬೇಕಂದ್ರ ಬರೆದಿಟ್ಕೋ ಇದನ್ನ. ನಾನು ಬರ್ಕೊಡ್ಲೇನ ಬೇಕಂದ್ರ ಇವತ್ತಿನ ತಾರೀಕು, ಇವತ್ತಿನ ದಿನ, ಇವತ್ತಿನ ಟೇಮು ಎಲ್ಲ ಹಾಕಿ ಹಿಂಗಂತನಿ ಅಂತೇಳಿ ಬರೆದು ಕೊಡ್ತಾನೆ. ಬೇಕಂದ್ರ ಒಂದು ದಿನ ನಾ ಟೇಜ್ ಮೇಲೆ ಹೋಗಿ ಮಾತಾಡ್ಬೇಕಾದ್ರ ಆ ಹಾಳಿ ತೆಗೆದು ನೋಡಂತೆ. ಅಯ್ಯಯ್ಯೋ, ನಮ್ಮ ನಿರ್ಮಿ ಬರೆದು ಕೊಟ್ಟಿದ್ಲ ಅವಾಗ ಸಾಧಿಸೇ ಬಿಡ್ಲಿಕ್ಕೆ ಅಂತೇಳಿ ಚಪ್ಪಾಳೆ ತಟ್ತೀನಿ ನೋಡ್ತಿರ್ಬೇಕಂದ್ರ. ಜೇಕ ತತಾ ಇಲ್ಲಿ ಒಂದು ಬುಕ್ಕು ಪೆನ್ನು ತತಾ ಇಲ್ಲಿ ಬರೆದು ಕೊಟ್ಟ ಬಿಡ್ತಾನೆ ಈಕಿ ಗಿರ್ಜಕ್ಕಗ. ಹಾಗೆ ಬಿಡ್ಲದ ನನಗೆ ಇದರಿಂದರ ಛಲ ಹುಟ್ಟತತಿ, ನಾನು ದೊಡ್ಡ ಸಿಂಗರ್ ಆಗ್ಬೇಕಂತೇಳಿ. ಆಮೇಲೆ ದಿನ ಹಾಡಾಡಕ್ ಚಲೋ ಮಾಡ್ತೇನೆ. ತತಾ ಇಲ್ಲಿ ಬುಕ್ಕು ಪೆನ್ನು ತತಾ ಇಲ್ಲಿ ನೀನು. ಜಾಸ್ತಿ ಓದಿಲೇನ ಬೇಂಡ್ಲಿ, ನಂದ ನನಗೆ ಹತ್ತೈತಿಲ್ಲೇ, ಈಕಿ ಬುಕ್ಕು ಪೆನ್ನು ಬೇಕಂತ. ಲೇ ಲೇ, ನನ್ನ ಮನ್ಯಾಗ ಏನ್ ಹತ್ತೈತಿ, ನಿಮಗೆ ಏನ್ ಹತ್ತೈತಿ? ಮೊದಲು ಇದನ್ನ ಬಗ್ಗೆ ಹರ್ಸ್ರಲೇ, ಆಮೇಲೆ ಮುಂದಕ್ಕೆ ಹೋಗಂತ್ರೆ. ನಂದ ಜೀವನ ಬೆಂಗಡಿಗೆ ಎದ್ದು ಕುಂತತಿ, ನಾನು ತಾಸಿಗೊಂದೊಂಥರ ಡ್ಯಾನ್ಸ್ ಮಾಡಕ್ ಕುಂತನಿಲ್ಲೇ, ಈಕಿ ಸಿಂಗರ್ ಅಕ್ಕಾಳಂತ. ಲೇ ಲೇ ನಿರ್ಮಿ, ಏನಾರ ಎಡ್ಯಾಕ್ ಕೊಡಲೇ, ಇದನ್ನ ಬಗ್ಗೆ ಹರ್ಸ್ಲೇ. ಅಯ್ಯಯ್ಯೋ ಹೌದಲ್ಲ, ನಾವು ಬಂದಿದ್ದ ಅದಕ್ಕೆ. ಅದನ್ನೆಲ್ಲ ಬಿಟ್ಟು ಈ ಗಿರ್ಜಕ್ಕದ ನೋಡಿಕೆ ಎಲ್ಲಿಂದ ಎಲ್ಲಿಗೆ ಓದ್ಬಿಡ್ತಾಳ ಮಾತು ಎಲ್ಲ ಆಗುದಿಕ್ಕಿಂದನ. ನಾ ಎಲ್ಲ ಚಂದಾಗಿ ಯೋಚನೆ ಮಾಡ್ತಿರ್ತಾನೆ, ನಡಕ ಬಾಯಿ ಹಾಕಿ ಹಿಂಗೆ ಮಾಡ್ಬಿಡ್ತಾಳ ನೋಡಿ ಜಯಕ್ಕ. ಇದ್ರಾಗ ನಂದು ಏನ್ ತಪ್ಪಿಲ್ಲ, ಎಲ್ಲ ಗಿರ್ಜಕ್ಕಂದ ತಪ್ಪು. ಯಾಕಲೇ ನಂದ್ಯಾಕ್ ತಪ್ಪು? ನಾ ಏನ್ ಮಾಡೀನಿ? ನಾ ಏನ್ ತಪ್ಪು ಮಾಡೀನಿ? ಅಲ್ಲ, ನೀನ ಎಲ್ಲಿಂದ ಎಲ್ಲೇ ತಗೊಂಡು ಹೋಗಿ ಈಗ ಮತ್ತೆ ಎಲ್ಲ ತಂದು ನನ್ನ ಮೇಲೆ ಹಾಕ್ತೀಯೇನು? ನಾ ಏನಂದನೆ ಗಿರ್ಜಕ್ಕ? ಅನಬಾರ್ದು ಏನಂದೆ ನಾನು? ನಾ ಏನ ಮಾತಾಡಕತ್ತಿದ್ನಿ, ನಡಕ್ ನೀನ ಬಾಯಿ ಹಾಕಿ ಎಲ್ಲೆಲ್ಲೇ ಓದಿ ಮತ್ತೆ ನಿನ್ನ ಸಂಬಂಧ ಅಲ್ಲನ ಅಟ್ಟು ದೂರ ಹೋಗಿದ್ದೆ ನಾ ಈಗ. ನೋಡು ನೋಡು ಮಾತು ನೋಡಿಕಿವು. ಅಲ್ಲ, ನೀನ ಅಟ್ಟು ದೂರ ಹೋಗಿ ಮತ್ತೆ ಈಗೆಲ್ಲ ನನ್ನ ಮೇಲೆ ಹಾಕು, ಹಾಡ್ ಹಾಡ್ದಕಿ ನೀನ, ಎಲ್ಲ ಮಾಡ್ದಕಿ ನೀನ, ಮತ್ತೆ ನನಗ್ ಬಾಯಿಗ. ನಾ ಏನ್ ಮಾಡೇನಿ? ಎಲ್ಲ ತನ್ನ ತಪ್ಪು ನನ್ನ ಮೇಲೆ ಹೊರಸ್ ನೀನು. ಅಯ್ಯೋ ದೇವ್ರಿ, ನಾ ಏನ್ ಮಾಡೇನ ಗಿರ್ಜಕ್ಕ? ಮತ್ ನನಗ ಬೈತಿಯಲ್ ನೀನು? ಮತ್ ನೀ ನನಗ್ ಬೇದಿದ್ದು, ನೀ ಬೇದ ನಾ ಬೇಸ್ಕೊಂಡಿರ್ಬೇಕು, ಹೊಳಿ ಬೇಯ್ಬಾರ್ದನ ನಿನಗ? ಅಯ್ಯೋ ಅಯ್ಯೋ, ಇದೊಳೆ ಕತಿ ಆತ್ ಬಿಡು. ನಾ ಎಲ್ಲಿ ಬೇದನೆ ಗಿರ್ಜಕ್ಕ ನಿನಗ? ನಿನಗೇನಾರ ಅಂದನೆ ನಾನು? ತುಟಿ ಪಿಟಕ್ ಅಂದನೆ ನಾನು? ಮತ್ ನಾ ನಿನಗ ಅನಬಾರ್ದೇನಂದ ನಿರ್ಮಿ, ನೀ ಅದಕ್ ನನಗ ಅನ್ನಕತ್ತಿ? ಆತ್ ಬಿಡು. ನೋಡ್ರಿ ಬಂದಾವೆದಕ್ಕ ಮಾಡಾಕತ್ತಾವೇನು. ಈ ಬೇಂಡ್ಲಾರ್ನ ಕಟ್ಕೊಂಡು ಆ ಮಿಟಕ್ಲಾಡಿನ ಹೊರಗೆ ಹಾಕ್ಬೇಕಂತ ನಾನು. ಏಡ್ಯಾ ಕೊಡ್ಲಿ ಅಂದ್ರೆ ತಾವ ಹೊಡೆದಾಡ್ತಾವು. ಏನ್ ಮಾಡುದಯ್ಯವ್ವ ನನ್ನ ಬಾಳೆ ನೋಡ್ರಿ ಹಿಂಗೈತಿ. ಎತ್ತಾಗಂತ ಸಾಯ್ಬೇಕು ನಾನು, ನೀವ ಹೇಳ್ರಿ. ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.